ದೇವ ಪದ್ಮಾಸನೋ ನೋ ಭವತು ನತಸುರೋ ಭೂತಯೇ ವಿತ್ತರಾಜ. ಓಂ ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮಸ್ತೆ
ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ.
ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಮಹಾದೇವಾಯ ನಮಃ.
ಶ್ರೀ ಈಶದೇವತಾಭ್ಯೋ ನಮಃ.
ಪ್ರಥಾಮಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಈಶ್ವರೀ ಸರ್ವಭೂತಾನಾಂ ಸರ್ವದ್ವಾರ.
ಹರಿ ಓಂ ತತ್ಸತ್. ಪರಬ್ರಹ್ಮಣೇ ನಮಃ. ನಿಜಕ್ಕೂ ತುಂಬ ಖುಷಿಯಾದಂಥ ಒಂದು ಸಂಗತಿ ಅಲ್ಲ, ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಯ ಪಕ್ಕದಲ್ಲಿರುವಂಥ ರಾಮನಗರ ಜಿಲ್ಲೆಗೆ ಸೇರುವ ಮಾಗಡಿ ತಾಲೂಕಿನ ಕುದೂರು ಗ್ರಾಮ ಅತ್ಯಂತ ಸಂಸ್ಕಾರವಂತ ಊರು ಅಂತ ಹೇಳಿ ತಪ್ಪಾಗುವಂಥದ್ದಲ್ಲ. ನಿನ್ನೆ ದಿವಸ ತಾಯಿ ಬನಶಂಕರಿಯ ಚೌಡೇಶ್ವರಿಯ ಒಂದು ವಿಶೇಷವಾದಂಥ ರಥೋತ್ಸವ, ಭಾರತ ಹುಣ್ಣಿಮೆ ಅಂತ ಹೇಳ್ತೀವಿ. ನಮ್ಮ ಹಿಂದೂ ಧರ್ಮದಲ್ಲಿ ಅದನ್ನು ಮಾಘಮಾಸ ಪೌರ್ಣಿಮೆ ಅಂತ ಹೇಳ್ತೀವಿ. ಮಾಘಮಾಸದ ಪೌರ್ಣಿಮೆ ನಿಮಿತ್ತವಾಗಿ ಆ ತಾಯಿಯನ್ನು ಇಪ್ಪತ್ತೊಂದನೇ ವರ್ಷದ ಒಂದು ಜಯಂತಿಯನ್ನು ಬಹಳ ವಿಜೃಂಭಣೆಯಾಗಿ ಆಚರಣೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ದೇವಾಂಗ ಸಮಾಜಕ್ಕೆ ಒಂದು ಹೆಗ್ಗಳಿಕೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ತುಂಬ ಅಚ್ಚುಕಟ್ಟಾಗಿ ದೇವಸ್ಥಾನವನ್ನು ಕಟ್ಟುವುದರ ಜೊತೆಗೆ ದೇವಸ್ಥಾನದಲ್ಲಿ ದಿನನಿತ್ಯ ಪೂಜಾ ವೈಖರಿಗಳನ್ನು ಮಾಡುವುದರ ಜೊತೆಗೆ ಪ್ರತಿ ವರ್ಷವೂ ಸಹ ಚಂಡಿಕಾ ಯಾಗವನ್ನು ಮಾಡಿ ಇಡೀ ಊರು, ದೇವಾಂಗ ಸಮಾಜ ಮಾತ್ರವಲ್ಲ ಇಡೀ ದೇಶ ಸುಖವಾಗಿರಬೇಕು, ಎಲ್ಲರೂ ಸಹ ಸೌಖ್ಯದಿಂದ ಬಾಳಬೇಕು ಅನ್ನುವಂಥ ಒಂದು ಭಾವನೆ ಇಟ್ಕೊಂಡು ದೇವಸ್ಥಾನವನ್ನು ಕಟ್ಟಿದ್ದಾರೆ. ನಿನ್ನೆ ಇಪ್ಪತ್ತೊಂದನೇ ವರ್ಷದ ಒಂದು ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ಆ ತಾಯಿಯನ್ನು ಬೀದಿಯ ವಿಶೇಷವಾದಂಥ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುವುದರ ಜೊತೆಗೆ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು ಒಂದು ತುಂಬ ತುಂಬ ಸಂತೋಷವಾದ ಒಂದು ಸಂಗತಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇದರ ಜೊತೆಗೆ ನಮ್ಮ ಆದ್ಯ ವಚನಕಾರ, ಕನ್ನಡ ನಾಡಿನ ಪ್ರಥಮ ಕವಿ ಅಂತ ಹೇಳ್ತೀವಿ ದೇವರ ದಾಸಿಮಯ್ಯ ಅಂಥೇಳಿ. ಆ ದೇವರ ದಾಸಿಮಯ್ಯನವನ್ನು ವೃತ್ತವನ್ನು ಮಾಡಿ ದೇವರ ದಾಸಿಮಯ್ಯನ ಹೆಸರನ್ನು ಇಡುವುದರ ಜೊತೆಗೆ ಮತ್ತು ಒಂದು ಬೀದಿಯ ಹೆಸರನ್ನು ಸಹ ಶ್ರೀ ದೇವರ ದಾಸಿಮಯ್ಯನವರ ಬೀದಿ ಅನ್ನುವಂಥದ್ದನ್ನು ನಾಮಫಲಕ ಮಾಡುವುದರ ಜೊತೆಗೆ ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರು ಆದಿಯಾಗಿ ಸದಸ್ಯರು ಇದಕ್ಕೆ ಪ್ರೋತ್ಸಾಹ ಕೊಟ್ಟುವುದರ ಒಂದು ವಿಶೇಷವಾದಂಥದ್ದು. ಅದಕ್ಕೆ ಹೇಳಿದ್ವಿ ಸಂಸ್ಕಾರವಂತ ಸಮಾಜ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಇಂಥ ಒಂದು ವಿಶೇಷವಾದಂಥ ದಿನದಲ್ಲಿ ನಿನ್ನೆ ದಿವಸ ಅನೇಕ ಈ ಭಾಗದ ಶಾಸಕರಾಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಅನೇಕ ರಾಜಕೀಯ ವ್ಯಕ್ತಿಗಳು ಮತ್ತು ಸಮಾಜದ ಧುರೀಣರು, ಸೇವಾಕರ್ತರು, ಸದ್ಭಕ್ತರು ಸಾಕಷ್ಟು ಆದಿಯಾಗಿ ಇವತ್ತು ನಿನ್ನೆ ಈ ಒಂದು ಮೆರವಣಿಗೆಗಳಿಗೆ ಬಹಳ ಅರ್ಥಪೂರ್ಣವಾದಂಥ ಕಳಶಪ್ರಾಯವಾದಂಥ ಒಂದು ಮೆರವಣಿಗೆಯನ್ನು ಮಾಡಿದ್ದು ಇತಿಹಾಸ ಸೃಷ್ಟಿಸುತ್ತೆ ಅನ್ನುವಂಥದ್ದನ್ನು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿಲ್ಲ. ಇದಕ್ಕೆಲ್ಲ ಕಾರಣೀಭೂತರಾಗಿರ್ತಕ್ಕಂಥ ಈ ಸಮಾಜದ ಹಿರಿಯರು, ಸದ್ಭಕ್ತರು ಹಾಗೂ ದೈವ ಭಕ್ತರು ಆಗಿರ್ತಕ್ಕಂಥ ದೇವಾಂಗ ಸಮಾಜದ ಅಧ್ಯಕ್ಷರಂತ ಶ್ರೀಯುತ ಬಾಲರಾಜ್ ಅವರವರು, ಅವರ ಒಂದು ಅಧ್ಯಕ್ಷತೆಯ ಒಳಗೆ ಇಡೀ ಯುವಕ ಮಂಡಳ ಆಗಿರ್ಬೋದು, ಮಹಿಳಾ ಮಂಡಳ ಆಗಿರ್ಬೋದು ಮತ್ತು ದೇವಾಂಗ ಸಮಾಜದ ಯಾವತ್ತೂ ಟ್ರಸ್ಟಿನ ಪ್ರಮುಖರು, ಊರಿನ ಪ್ರಮುಖರು ಅವರ ಮಾತಿಗೆ ಮನ್ನಣೆ ಮಾಡುವುದರ ಜೊತೆಗೆ ಸಮಾಜದ ಕೀರ್ತಿಯನ್ನು ಎತ್ತಿ ಹಿಡಿದಾರೆ ಅನ್ನುವಂಥದ್ದು ಒಂದು ಹೆಗ್ಗಳಿಕೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಲ್ಲ. ಇಂಥ ಒಂದು ಭವ್ಯವಾದಂಥ ಕಾರ್ಯಕ್ರಮದಲ್ಲಿ ನಿನ್ನೆ ನಾನು ಬರಲಿಕ್ಕೆ ಅನಾನುಕೂಲ ಆಯಿತು. ಅದಕ್ಕಾಗಿ ಇವತ್ತು ಈ ಒಂದು ಸೋಮವಾರ ದಿವಸ ಸಂಜೆ ಆ ತಾಯಿ ಚೌಡೇಶ್ವರಿಯನ್ನು ರಥಬೀದಿಯಲ್ಲಿ ವಿಶೇಷವಾದಂಥ ಮೆರವಣಿಗೆಯನ್ನು ಮಾಡುವುದರ ಜೊತೆಗೆ ಇದು ಪ್ರಾರಂಭವಾಗಿದೆ. ಈಗ ಈ ಒಂದು ಸಂದರ್ಭದಲ್ಲಿ ಆ ತಾಯಿಯ ಕೃಪೆ, ತಾಯಿಯ ಆಶೀರ್ವಾದ ಎಲ್ಲ ಊರಿಗೆ, ನಾಡಿಗೆ ಮತ್ತು ಗ್ರಾಮಕ್ಕೆ, ದೇವಾಂಗ ಸಮಾಜಕ್ಕೆ ಯಾವತ್ತಿಗೂ ಸಹ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಸಕಾಲಕ್ಕೆ ಮಳೆ ಬೆಳೆಗಳನ್ನು ಕೊಡಲಿ, ದುಃಖ ದುಮ್ಮಾನಗಳನ್ನು ದೂರ ಮಾಡುವಂಥ ಶಕ್ತಿಯನ್ನು ತಾಯಿ ಕರುಣಿಸಲಿ ಅಂತೇಳಿ ತುಮರಿಯಿಂದ ಹಾರೈಸುತ್ತ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.